ಮಳೆಗಾಲದ ಅವಧಿಯಲ್ಲೇ ನಾಲ್ಕು ಸಲ ಫಸಲು ಬರುತ್ತೆ.
ಹಾಂ
ಇದ್ರ ಹೆಸರು ಬಾಡ್ಬರಿಕ್ ಚೆರಿ ಅಂತ.
ಹಾಂ
ಬೆಳಗಾಂ ಜಿಲ್ಲೆ, ಅಲ್ಲಿಂದ ತಗೊಂಡು ಬಂದು ಒಂದು ಹನ್ನೆರಡು ಗಿಡ ಹಾಕಿದ್ದೆ. ವಾರ್ಷಿಕವಾಗಿ ಈ ಒಂದು ಗಿಡದಲ್ಲಿ ಒಂದು ಕ್ವಿಂಟಲ್ ಹಣ್ಣು ಬಂದಿದೆ. ನೀವು ಬಾಡ್ಬರಿಕ್ ಚೆರಿ ಹಾಕಿದ್ರಿ ಅಂತ ಭಾಳ ಖುಷಿ ಆಯ್ತು ನನಗೆ. ಅಣ್ಣಯ್ಯ, ನೀನು ಎಲ್ಲಿ ಇದನ್ನ ನೋಡಿದ್ದೆ ಅಂದೆ. ನಾನು ಅಮೇರಿಕದಲ್ಲಿದ್ದೆ, ಇದನ್ನು ನಾನು ಸೌದಿದ್ದೀನಿ, ತಿಂದಿದ್ದೀನಿ, ಭಾಳ ಒಳ್ಳೆಯ ಹಣ್ಣು ಅಂತ ಹೇಳ್ದ. ಹೇಗೆ ತಾಂಡಿದ್ದೆಪ್ಪ ಅಂತ ಕೇಳಿದೆ. ಇಷ್ಟು ಡಾಲರ್ ತಾಂಡಿದ್ದೆ ಅಂತ ಹೇಳ್ದ. ಆ ಡಾಲರು ಬಗ್ಗೆ ನನಗೆ ಗೊತ್ತಾಗಲ್ಲ ಕಣಪ್ಪ, ಅದನ್ನ ಇಂಡಿಯನ್ ಕರೆನ್ಸಿಗೆ ಏನು ಬೆಲೆ ಕೊಟ್ಟಿದ್ದೀ ಸ್ವಲ್ಪ ಹೇಳಣ್ಣಯ್ಯ ಅಂದೆ. ಅವಾಗ ಆ ಹುಡುಗ ಮೊಬೈಲ್ ಕಡಿ ತೆಗ್ದ, tin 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 ಅನ್ನಿಸ್ದ. ಎಷ್ಟಪ್ಪ ಅಂತಂದರೆ ಇದ್ರ ಬೆಲೆ ಮೂರುವರೆ ಸಾವಿರ ರೂಪಾಯಿಗೆ ಒಂದು ಕೆ ಜಿ ಅಲ್ಲಿ ಅಮೇರಿಕದಲ್ಲಿ. ಈಗೂ ನಿನ್ನ ಮೊಬೈಲ್ನಾಗೆ ಬಾಡ್ಬರಿಕ್ ಚೆರಿ ಅಂತ ಹೊಡಿ, ಯಾವ ದೇಶದಾಗ ಯಾವ ರೇಟ್ ಐತೆ ಅಂತ ಬ ನೋಡ್ಕೋಬೋದು ನೀನು. ಇದು ನಾನು ಉತ್ಪ್ರೇಕ್ಷೆಗೂ ಹೇಳೋದಲ್ಲ. ಇದು ನಾಲ್ಕು ಸಲ ಬರ್ತಂತಂದ ಮೇಲೆ ಡ್ರೈಲ್ಯಾಂಡ್ಗೆ ಉಳಿತತೆ ಅಂದಮೇಲೆ ಇದನ್ನೇ ತೋಟ ಮಾಡ್ಬೋದಲ್ಲಪ್ಪ ನಾವು. ಅಂದರೆ ಮೌರ್ ಮಾರುವ ಕೌಶಲ್ಯ ರೂಪಿಸ್ಕೋಬೇಕು.
ರೈತ ರೈತ ಅನ್ನ ಕೊಡುವ ದಾತ, ಜೀತ ಜೀತ ಜೀತ.
ಈ ಗಿಡ ಎಷ್ಟು ಹಸುರಾಗಿದೆ, ಹೇಗಿದೆ, ಈ ಸಖತ್ತಿದೆ.
ಸಖತ್ತಾಗಿ ಹಸಿರಾಗಿದೆ.
ಇದು ನೋಡೋಕೆ ಡ್ರಿಪ್ ಲ್ಯಾಟ್ರಲ್ ಇದೆ, ಆದರೆ ಈ ಇಲ್ಲಿ ನಮಗೆ ನೀರು ಸಿಕ್ಕಿರೋದು ಒಂದು ಇಂಚ್ ನೀರು. ಅದು ನಮ್ಮ ತಮ್ಮ ಬೋರ್ ಹಾಕ್ಸಿದ್ದಾನೆ ಈಗ ಈಗ ಎರಡು ತಿಂಗಳ ಹಿಂದೆ. ಈಗ ಒಂದು ಇಂಚ್ ನೀರಿದೆ. ಹೊಸ ಹೊಸದಾಗಿ ಹಾಕಿದ ಗಿಡಗಳಿಗೆ ನೀರು ಕೊಡ್ತೀವಿ. ಈ ಗಿಡಕ್ಕೆ ಇವಾಗ ನೀರು ಕೊಟ್ಟಿಲ್ಲ ನಾವು, ನೀರು ಕೊಟ್ಟಿಲ್ಲ.
ಕೊಟ್ಟಿಲ್ಲ ಇದಕ್ಕೆ.
ಮಳೆಗಾಲದ ಅವಧಿಯಲ್ಲೇ ನಾಲ್ಕು ಸಲ ಫಸಲು ಬರುತ್ತೆ.
ಮಳೆಗಾಲದ ಅವಧಿಯಲ್ಲಿ
ನಾಲ್ಕು ಸಲ. ಇವಾಗ ನಾಲ್ಕು ಸಲ ಫಸಲು ಬಂದರು ಈಗ ರೆಸ್ಟ್ಗೆ ಹೋಗಿದೆ ಗಿಡ. ಈಗ ಎಲೆನೆಲ್ಲ ಉದುರಿಸಿಬಿಡುತ್ತೆ. ಮತ್ತೆ ಮಳೆ ಬಂದಾಗ ಮತ್ತೆ ಫುಲ್ ಫ್ಲವರ್ ಆಗಿಬಿಟ್ಟು ಫುಲ್ ಕಾಯಿಗಳು ಹಣ್ಣುಗಳು ಒಂದೇ ಒಂದೂವರೆ ತಿಂಗಳಿಗೆ ಹಣ್ಣು ಆಗಿಬಿಡುತ್ತೆ. ಹಾಯ್ ಈ ಗಿಡದ ಹಣ್ಣು, ಇದ್ರ ಹೆಸರು ಬಾಡ್ಬರಿಕ್ ಚೆರಿ ಅಂತ.
ಬೇಲದಹಣ್ಣು. ಹಾಂ, ಬಾರ್ಬರಿಕ್ ಚೆರಿ.
ಅರಬಾವಿ ಯೂನಿವರ್ಸಿಟಿಯಲ್ಲಿ ಗೋಕಾಕ್ ಹತ್ರ ಬೆಳಗಾಂ ಜಿಲ್ಲೆ, ಅಲ್ಲಿಂದ ತಗೊಂಡು ಬಂದು ಒಂದು ಹನ್ನೆರಡು ಗಿಡ ಹಾಕಿದ್ದೆ.
ಹಾಂ
ಕೊಟ್ಟೂರಿಂದ ಬಂದಿದ್ದ ಒಬ್ಬ ಹುಡುಗ ಈ ಬಾಡ್ಬರಿಕ್ ಚೆರಿ ಬಗ್ಗೆ ನನಗೆ ಮಾಹಿತಿ ಕೊಟ್ಟಿದ್ದ.
ಹ್ಞೂ
ಅಲ್ಲಿಗೆ ನನಗೆ ಬ್ಯಾ ಅಲ್ಲಿ ಅರಬಾವಿ ಯೂನಿವರ್ಸಿಟಿಗೆ ಹೋದಾಗ ಈ ಗಿಡಗಳಿದ್ವು, ತಗೊಂಡು ಬಂದು ಹಾಕೇ ಬಿಟ್ಟು. ಸುಳುವುಗಳು ಎಲ್ಲೆಲ್ಲೋ ಸಿಗ್ತವೆ, ನಾವು ಮಾಡೋತಕ್ಕಂಥ ಒಂದು ಕೌಶಲ್ಯನ ರೂಪಿಸ್ಕೋಬೇಕು. ಈ ಬೆಳೆ ವರ್ಷದಲ್ಲಿ ನಾಲ್ಕು ಸಾರಿ ಹಣ್ಣು ಬರುತ್ತೆ, ಚೆರಿ ಹಣ್ಣು.
ಚೆರ್ರಿ ಹಣ್ಣು.
ಇದು ಚಿಕ್ಕದಿರ್ತತೆ, ಊಟಿ ಆ್ಯಪಲ್ ಅಂತ ನಂಬ್ತಾರೆ. ಬಾಡ್ಬರಿಕ್ ಚೆರಿ ಅಂತ ಇದ್ರ ಹೆಸರು, ಬಾಡ್ಬರಿಕ್ ಬಾಡ್ಬರಿಕ್ ಚೆರಿ ಅಂತ.
ಹಾಂ
ನನಗೆ ಅದ್ರಾಗೆ ಬೇರೆ ಶಬ್ದ ಅಲ್ಲ, ಸ್ವಲ್ಪ ವ್ಯತ್ಯಾಸ ಆಗಿದ್ದರೆ ನೀವು ಸರಿಪಡಿಸ್ಕೊಳ್ಳಿ. ಇದು ವರ್ಷದಲ್ಲಿ ನಾಲ್ಕು ಬೆಳೆ ಡ್ರೈಲ್ಯಾಂಡ್ಗೆ ನಮ್ಮ ಏರಿಯಾದಲ್ಲಿ ಬಂದಿದೆ.
ಹ್ಞೂ
ಒಂದು ಗಿಡದ ಇಳುವರಿ ತೂಕ ಮಾಡಿದರೆ ಇಪ್ಪತ್ತೈದು ಕೆ ಜಿ ಸರಾಸರಿ ಬಂದಿದೆ.
ಒಂದು
ಒಂದೆಟ್ಟು ಇಪ್ಪತ್ತೈದು ಆಗ್ಬೋದು, ಒಂದೆಟ್ಟು ಇಪ್ಪತ್ತಾಗ್ಬೋದು, ಒಂದೆಟ್ಟು ಮೂವತ್ತಾಗ್ಬೋದು.
ಹ್ಞೂ
ವಾರ್ಷಿಕವಾಗಿ ಈ ಒಂದು ಗಿಡದಲ್ಲಿ ಒಂದು ಕ್ವಿಂಟಲ್ ಹಣ್ಣು ಬಂದಿದೆ. ಒಂದು ಕ್ವಿಂಟಲ್ ಹಣ್ಣು ಅಂತಂದರೆ ಒಬ್ಬ ಹುಡುಗ ಇಲ್ಲಿ ವಿಸಿಟಿ ಬಂದಿದ್ದ, ಕೇಶವ ಅಂತ.
ಹ್ಞೂ
ಆ ಹುಡುಗ ಅವಾಗ ಹಣ್ಣು ಭಾಳ ಇದರಲ್ಲಿ ಬಂದ್ಬಿಟ್ಟಿತ್ತು.
ಹ್ಞೂ
ಈ ಹಣ್ಣು ಬಂದಾಗ ಏನು ಸರ್ ನೀವು ಬಾಡ್ಬರಿಕ್ ಚೆರಿ ಹಾಕಿಬಿಟ್ಟಿದ್ದೀರಲ್ಲ ಅಂತ ಹೇಳ್ದ. ಈಗ ಬಾಡ್ಬರಿಕ್ ಚೆರಿ ಅಂತ ಪರಿಚಯ ಮಾಡಿದ್ದು ನಿನಗೆ ನಾನೀಗ, ಹೌದಲ್ಲ ಅಣ್ಣಯ್ಯ?
ಹೌದು.
ಆದರೆ ಆ ಹುಡುಗ ನನಗೆ ಕೇಳ್ದ, ನೀವು ಬಾಡ್ಬರಿಕ್ ಚೆರಿ ಹಾಕಿದಿರಿ ಅಂತ ಭಾಳ ಖುಷಿ ಆಯ್ತು ನನಗೆ. ಅಣ್ಣಯ್ಯ ನೀನು ಎಲ್ಲಿ ಇದನ್ನ ನೋಡಿದ್ದೆ ಅಂದೆ. ನಾನು ಅಮೇರಿಕದಲ್ಲಿದ್ದೆ, ಇದನ್ನು ನಾನು ಸೌದಿದ್ದೀನಿ, ತಿಂದಿದ್ದೀನಿ, ಭಾಳ ಒಳ್ಳೆಯ ಹಣ್ಣು ಅಂತ ಹೇಳ್ದ. ಹೇಗೆ ತಾಂಡಿದ್ದೆಪ್ಪ ಅಂತ ಕೇಳಿದೆ. ಆ ಇಷ್ಟು ಡಾಲರಿಗೆ ತಾಂಡಿದ್ದೆ ಅಂತ ಹೇಳ್ದ. ಆ ಡಾಲರು ಬಗ್ಗೆ ನನಗೆ ಗೊತ್ತಾಗಲ್ಲ ಕಣಪ್ಪ, ಅದನ್ನ ಇಂಡಿಯನ್ ಕರೆನ್ಸಿಗೆ ಏನು ಬೆಲೆ ಕೊಟ್ಟಿದ್ದೀ ಸ್ವಲ್ಪ ಹೇಳಣ್ಣಯ್ಯ ಅಂದೆ. ಅವಾಗ ಆ ಹುಡುಗ ಮೊಬೈಲ್ ಕಡಿ ತೆಗ್ದ, tin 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 ಅನ್ನಿಸ್ದ. ಎಷ್ಟಪ್ಪ ಅಂತಂದರೆ ಇದ್ರ ಬೆಲೆ ಮೂರುವರೆ ಸಾವಿರ ರೂಪಾಯಿಗೆ ಒಂದು ಕೆ ಜಿ.
ಹಾ,
ಅಲ್ಲಿ ಅಮೇರಿಕದಲ್ಲಿ ಮೂರುವರೆ ಸಾವಿರ ರೂಪಾಯಿಗೆ ಒಂದು ಕೆ ಜಿ ಬಿತ್ತು ಅಂತ ಹೇಳ್ದ.
ಮೂರುವರೆ ಸಾವಿರ ರೂಪಾಯಿ ಒಂದು ಕೆ ಜಿ.
ಹೌದು, ಅಲ್ಲಿ ಬೆಲೆ. ಈಗೂ ನಿನ್ನ ಮೊಬೈಲ್ನಾಗೆ ಬಾಡ್ಬರಿಕ್ ಚೆರಿ ಅಂತ ಹೊಡಿ, ಯಾವ ದೇಶದಾಗ ಯಾವ ರೇಟ್ ಐತೆ ಅಂತ ಬ ನೋಡ್ಕೋಬೋದು ನೀನು. ತಂತ್ರಜ್ಞಾನ ಡೆವಲಪ್ಮೆಂಟ್ ಆಗಿದೆ. ಇದು ನಾನು ಉತ್ಪ್ರೇಕ್ಷೆಗೂ ಹೇಳೋದಲ್ಲ.
ಹಾಂ
ಆದರೆ ನಮಗೆ ಬರೇ ನೂರು ರೂಪಾಯಿ ಕೆ ಜಿ ಸಿಕ್ಕರೆ ನಮ್ಗೆ ಯಾವ ಸಾವಿರಗಳು ಬೇಕಾಗಿಲ್ಲ, ನಮ್ಮ ಕೈಲಿ ಅಮೇರಿಕಕ್ಕೆ ಕಳ್ಸೋಕ್ಕೂ ಆಗಲ್ಲ.
ಹಾಂ
ಇದ್ರ ವಿಷಯ ಏನಂತಂದರೆ, ಇದು ಬೆಟ್ಟದ ನೆಲ್ಲಿಗೆ ಬೆಟ್ಟದ ನೆಲ್ಲಿ ನಮ್ಮ ದೇಶದಲ್ಲಿ ಸಿ ವಿಟಮಿನ್ನಲ್ಲಿ ಅತ್ಯದ್ಭುತ ಔಷಧಿ ಅಂತ ನಮ್ಮ ಆಯುರ್ವೇದ ಗುರುತಿಸಿದೆ. ಬೆಟ್ಟದ ಮೇಲಿಂದ ನೆಲ್ಲಿಕಾಯಿ, ಸಮುದ್ರದೊಳಗಣ ಉಪ್ಪು, ಎತ್ತಲಿಂದ ಎತ್ತ ಸಂಬಂಧವಯ್ಯ ಅಂತ ಪ್ರಭುದೇವರು ಹೇಳ್ತಾರೆ. ಅದ್ರ ಡ ಅದಕ್ಕಿಂತ ಡಬ್ಬಲ್ ಸಿ ವಿಟಮಿನ್ ಇದ್ರೊಳಗಿದೆಯಂತೆ. ಅದು ಒಬ್ರು ಯಾರೋ ಬಂದಾಗ ನನಗೆ ತಿಳಿಸಿದರು. ಇಷ್ಟಕ್ಕೊಂದು ಔಷಧಿ ಗುಣ ಇರೋದು. ಆಮೇಲೆ ನೆಲ್ಲಿಕಾಯಿ ಒಂದು ಸಲ ಅಥವಾ ಎರಡು ಸಲ ಕೆಲವು ಜಾತಿ ಮಾತ್ರ ಬರ್ತವೆ. ಇದು ನಾಲ್ಕು ಸಲ ಬರ್ತಂತಂದ ಮೇಲೆ ಡ್ರೈಲ್ಯಾಂಡ್ಗೆ ಉಳಿತತೆ ಅಂದಮೇಲೆ ಇದನ್ನೇ ತೋಟ ಮಾಡ್ಬೋದಲ್ಲಪ್ಪ ನಾವು.
ಹ್ಞೂ
ಆದರೆ ಮೌರ್ ಮಾರುವ ಕೌಶಲ್ಯ ರೂಪಿಸ್ಕೋಬೇಕು, ಮೌಲ್ಯವರ್ಧನೆ ಮಾಡುವ ಕೌಶಲ್ಯ ರೂಪಿಸ್ಕೋಬೇಕು, ಜನಗಳಿಗೆ ಪರಿಚಯ ಮಾಡಬೇಕು.
ಹ್ಞೂ
ಇದೆಲ್ಲ ರಿಸ್ಕ್ ಇದೆ. ರಿಸ್ಕ್ನಲ್ಲಿ ದುಡ್ಡಿದೆ, ರಿಸ್ಕ್ ತಮ್ಮದೆ ಏನೂ ಆಗಲ್ಲ. ಈ ರೀತಿ ನಾನು ಎರಡು ಮೂರು ವರ್ಷ ಇದನ್ನು ನಾನು ಹಣ್ಣನ್ನ ಏನೇನೋ ಮಾಡಿದೆ, ಒಂದೆರಡು ಜಾಮ್ ಮಾಡಿದೆ, ಮಾರಿದೆ ಒಂದು ವರ್ಷ. ಈ ವರ್ಷ ಒಂದು ಸ್ಕ್ವ್ಯಾಶ್ ಅಂತ ಮಾಡಿದೆ ಕೊನೆಗೆ ಒಂದೇ ಒಂದು ಕೆ ಜಿ. ಆ ಸ್ಕ್ವ್ಯಾಶ್ ಮಾಡಿದಾಗ ಒಂದು ಕೆ ಜಿಗೆ ನನಗೆ ನಾಲ್ಕುನೂರು ರೂಪಾಯಿ ಬೆಲೆ ಸಿಕ್ತು. ಆ ಸ್ಕ್ವ್ಯಾಶ್ ಮಾಡಿದರೆ ಅದು ಖರ್ಚು ವೆಚ್ಚ ಎಲ್ಲ ತೆಗೆದ್ರೆ ನಮ್ಗೆ ಒಳ್ಳೆಯ ಲಾಭದಾಯಕ ಬೆಲೆ ಅಲ್ಲ. ಒಂದು ಈ ಇದು ಬರದಲ್ಲಿ ಭದ್ರವಾಗಿ ಉಳಿತಕ್ಕಂಥ ಬೆಳೆ ಅಲ್ಲ. ಈ ಇಂಥವನ್ನ ನಾವು ಬೇಲದ ಗಿಡದ ಮಧ್ಯೆ ಇದನ್ನ ಯಾಕೆ ವಿನ್ಯಾಸ ಮಾಡಬಾರ್ದು?
ಹ್ಞೂ
ಮಾಡಬಹುದಲ್ಲ. ಮೂವತ್ತಡಿಗೊಂದು ಬೇಲ ಗಿಡ ಹಾಕಿದರೆ ಇದು ಒಂದು ಕಂಟಿ ಜಾತಿ ಗಿಡ, ಮಧ್ಯೆ ಹದಿನೈದು ಅಡಿಗೆ ಇದನ್ನೊಂದು ವಿನ್ಯಾಸ ಮಾಡ್ಬೋದಲ್ಲ.
ಹ್ಞೂ
ಅವಾಗ ಬಯೋಡೈವರ್ಸಿಟಿ ಸೃಷ್ಟಿ ಆಗುತ್ತೆ, ಇನ್ನೊಂದು ಆದಾಯದ ಮೂಲನೂ ಸೃಷ್ಟಿ ಆಗುತ್ತೆ.
ಹ್ಞೂ ಹ್ಞೂ
ಬೇಲದ ಹಣ್ಣಿನ ಜೊತೆಗೆ ಇದು ಒಂದು ನಮಗೆ ಜೊತೆಗಿದ್ದು ಬಿಟ್ಟರೆ ಇದರ ಸೀಸನ್ಗೆ ಇದು ಬರುತ್ತೆ, ಅದರ ಸೀಸನ್ಗೆ ಅದು ಬರುತ್ತೆ. ಬೆಟ್ಟದ ನೆಲ್ಲಿ ಸೀಸನ್ನಿಗೆ ಬೆಟ್ಟದ ನೆಲ್ಲಿ, ಸೀತಾಫಲ ಸೀಸನ್ನಿಗೆ ಸೀತಾಫಲ, ಹಿಂಗೆ ಬೆರಕೆ ಬೆರಕೆ ಬೆಳೆಗಳನ್ನ ಮಾಡ್ಕೊಂಬಿಟ್ರೆ ಸಮೃದ್ಧ ಆಗಬಹುದಲ್ಲ. ಚಿಕ್ಕದಿರುತ್ತೆ ಇಷ್ಟಿಷ್ಟು ಹಣ್ಣು. ಆ ನಿನ್ನ ವಿಡಿಯೋದಾಗೆ ಅದು ಬಾಡ್ಬರಿಕ್ ಚೆರಿ ಅಂತ ಹೊಡಿ, ಅದ್ರ ಚಿತ್ರಣ ಬರುತ್ತೆ, ಅದನ್ನು ನೀನು ನೋಡಣ್ಣಯ್ಯ.
ಹಾಂ, ಹಾಕ್ತೀನಿ. ಹಾಂ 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 ತಿನ್ನಕ್ಕೆ ಟೇಸ್ಟ್ ಹೆಂಗಿರುತ್ತೆ?
ಯಾಕಂದ್ರೆ ಇವಾಗ ಸೀಸನ್ ಅಲ್ಲಲ್ಲ, ಈಗಿಲ್ಲ. ಅಷ್ಟೊಂದು ರುಚಿಕರವಾಗಿರಲ್ಲ. ಆದರೆ ಇದಕ್ಕೆ ಸ್ವಲ್ಪ ಶುಗರು ಬೆಲ್ಲ ಹಾಕಿ ನಾವು ಮಾಡಿಬಿಟ್ರೆ ಅದ್ಭುತ ಜ್ಯೂಸ್ ಇರ್ತತೆ. ಜ್ಯೂಸ್ ಅಂತೂ ಅದ್ಭುತ ಇರುತ್ತೆ, ಜಾಮು ಭಾಳ ಚೆನ್ನಾಗಿರುತ್ತೆ, ಕಾಯಿನ ಉಪ್ಪಿನಕಾಯಿ ಮಾಡ್ಬೋದು.
ಹ್ಮ್
ಈ ರೀತಿ ಇದನ್ನು ಬಳಕೆ ಮಾಡ್ತಕ್ಕಂಥದ್ದನ್ನ ನಾವು ಮಾಡಬಹುದು.
ಹ್ಮ್
ಆ ಸುಳುವು ಕೊಟ್ಟಿದ್ದೀವಿ, ಬೇಟೆ ಆಡಿ ಹೇಗೆ ಹೇಗೋ ಇದ್ದಾವೆ. ಅದ್ರಾಗ ಎಲ್ಲ ಕಲಬೆರಕೆ ತಳಿಗಳು ಇದಾವೆ ಇಲ್ಲಿ. ಒಂದೊಂದು ಮರಗಳು ಒಂದೊಂದು ರೀತಿ ಇದ್ದಾವೆ, ಎಲ್ಲವೂ ಇರಬೇಕು, ಒಂದೇ ನಮೂನಿ ಇರಬಾರ್ದು.
ಹಾಂ, ಯಾಕಂದ್ರೆ ನೋಡಿ ಇದು ಎಷ್ಟು ಕೆಳಗಡೆ ಇದೆ, ಆಲ್ರೆಡಿ ಇಷ್ಟೊಂದು ಕಾಯಿ ಬಿಟ್ಟೈತಿ. ಅದು ನೋಡಿ ಅಷ್ಟು ಹೈಟ್ ಆಗೈತಿ, ಮ್ಯಾಲ್ ಅಂದ್ರೆ ಮ್ಯಾಲ್ಗಡೆ ಕಾಯಿ ಐತಿ. ಅಂದ್ರೆ ಪ್ರೂನಿಂಗ್ ಮಾಡಿಲ್ಲೋ ಏನೋ, ಏನು ಅಂದ್ರೆ ಜವಾರಿ ಸಸಿನೋ ಏನೋ ಗೊತ್ತಿಲ್ಲ. ಹಾಂ ಹೇಳಿ ಸರ್ ಈಗ ಇದ್ರ ಬಗ್ಗೆ.
ಸ್ವಲ್ಪ ಗ್ರಾಫ್ಟ್ ಮಾಡೋಕ್ಕಾರೆ ದೊಡ್ಡ ದೊಡ್ಡ ಹಣ್ಣಿನವು ಚ ಒಳ್ಳೆವನ್ನು ಗ್ರಾಫ್ಟ್ ಮಾಡಿರ್ತಾರೆ. ಅನೇಕ ಜಾತಿ ತಳಿಗಳು ಇದ್ರೊಳಗೆ ಇದ್ದಾವೆ. ಇದೇ ಒಂದು ಜಾತಿ, ಈಗ ಇದೇ ಒಂದು ಜಾತಿ.
ಹ್ಮ್
ನಾವು ಇಲ್ಲೆವರೆಗೂ ಬೇಲದ ಹಣ್ಣಿನ ಬಗ್ಗೆ ಮಾತಾಡ್ತಾ ಮರದಲ್ಲಿ ಬೇಲದ ಹಣ್ಣನ್ನು ನೋಡಿದ್ದೆವು, ಹೌದಾ?
ಹೌದು.
ಈಗ ಇಲ್ಲಿ ನೋಡಿ, ಇಲ್ಲಿ ಬರ್ರಿ, ಇಲ್ಲಿ ನಾನು ಕೆಳಗಡೆ ನನ್ನ ಕೈಗೆ ಸಿಗ್ತವೆ ಇಲ್ಲಿ. ಅಲ್ಲಿ ಮರದಲ್ಲಿ ನೋಡ್ತೀರಿ, ಆ ಕಡೆ ನೋಡಿದ್ರೆ, ಇಲ್ಲಿ ಗಿಡದಲ್ಲಿ ನೋಡ್ತೀರಿ,
ಹೌದು, ಗಿಡ ಬೇರೆ ಮರ ಬೇರೆ, ಕರೆಕ್ಟು.
ಅಲ್ಲ ಆ ಇಲ್ಲಿ ಗಿಡದಲ್ಲಿ ನೋಡ್ತೀರಿ, ಅಲ್ಲೇ ಎದುರಿಗೆ ಮರದಲ್ಲಿ ನೋಡ್ತೀರಿ.
ನಾವು ಇದನ್ನ ವಿಚಾರ ಮಾಡಿಲ್ಲ ಅಂತ.
ಇಲ್ಲಿ ಮರ ಗಿಡ ಅನ್ನೋದು ಇದನ್ನ ಗಿಡದಲ್ಲಿ ಬರಂಗೆ ಮಾಡಿದೆ, ಅದು ಯಾವ್ದಪ್ಪ ಅಂದ್ರೆ ವಿಜ್ಞಾನ.
ಹಾ,
ಇಲ್ಲಿ ವಿಜ್ಞಾನ ಒಳ್ಳೆ ಸೈಜ್ನವನ್ನ ಎಲ್ಲ ಗ್ರಾಫ್ಟ್ ಮಾಡಿ ಪ್ಲಸ್ ಟ್ರೀ ಸೆಲೆಕ್ಷನ್ ಮಾಡಿ ನಮಗೆ ಕೊಟ್ಟಿದ್ದಾರೆ. ಇದು ಇಲ್ಲಿ ವಿಜ್ಞಾನ ಸುಜ್ಞಾನ ಆಗಿದೆ.
ವಾವ್,
ಒಂದೊಂದಾಗಿ ನಮಗೆ ವಿಷಯಗಳು ಕೊಟ್ರಲ್ಲ, ಅದು ಅಲ್ಲಿ ಅಜ್ಞಾನನೂ ಆಗಿದೆ, ಹೌದಲ್ಲಪ್ಪ? ಇಲ್ಲಿ ಸುಜ್ಞಾನನೂ ಆಗಿದೆ. ನಾವು ಕ್ಯಾಚ್ ಮಾಡ್ಕೊಂಬೋದು, ನಾವು ಯಾವ್ದು ಮಾಡ್ಕೋಬೇಕಂಬುದು ತಲೆ ನಮಗೂ ಇರಬೇಕಾಗಿತ್ತು. ನಮ್ಮ ನಾವೆಲ್ಲ ದಡ್ರು ಅಂದ್ಕೊಂಡು ನಾವು ಅದನ್ನೇ ನಾವು ಹಂಗೆ ಪರೀಕ್ಷೆ ಮಾಡೋಕೆ ಹೋಗ್ಲಿಲ್ಲ ಜಾನ್ರನ್ನ, ಹೌದಲ್ಲ?
ಹೌದು.
ಈಗ ನಾವು ಪರೀಕ್ಷೆ ಮಾಡುವ ಕಾಲ ಬಂದಿದೆ. ಅದಕ್ಕಾಗಿ ನಾವು ಒಳ್ಳೇದನ್ನ, ವಿಷ ಇಲ್ಲದನ್ನ, ಭೂಮಿ ಕೆಡದೇ ಇರ್ತಕ್ಕಂಥದ್ದು, ಪರಿಸರಕ್ಕೆ ಹಾನಿ ಆಗದೇ ಇರ್ತಕ್ಕಂಥದ್ದನ್ನ ನಾವು ಸ್ವೀಕರಿಸಬೇಕಾಗಿದೆ. ನಾನು ಇವನ್ನೆಲ್ಲ ಸ್ವೀಕರಿಸಿದ್ದೀವಿ. ಈಗ ಇಲ್ಲಿ ಇದು ಸ್ಟ್ರಂಚ್ ಕಮ್ ಬಂಡ್ ಮೆಥಡ್ ಅಂತ, ಇದು ಡ್ರೈನೇಜ್.
ಹಾಂ, ಏನು ಸರ್ ಅದು?
ಇದು ಇದು ಡ್ರೈನೇಜ್. ಇದು ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇದು ಡ್ರೈನೇಜು. ಇಲ್ಲಿ ಒಂದು ಗಿಡ ಇದೆ, ಅಲ್ಲಿ ಒಂದು ಮರ ಆಗದು, ಅದು ಮರ, ಇದು ಗಿಡ.
ಓ
ಇದು ಸೀತಾಫಲ ಈಗ ಹಾಕಿದೆ ನಮ್ಮ ತಮ್ಮ. ಮರ ಗಿಡ ಬಳ್ಳಿಗಳು ಭೂಮಿ ತಾಯಿಯ ಆಭರಣಗಳು ಅಂತ ಅಂತೀವಲ್ಲ, ಹಂಗೆ ಅದು ಮರ ಆತಲ್ಲ, ಅದ್ರ ಕಾಂಡಕ್ಕೊಂದು ಬೇಕಾದ್ರೆ ಮುಂದೆ ಕಾಳುಮೆಣಸು ಬಳ್ಳಿ ಹಬ್ಬಿಸ್ಬೋದು.
ಓಹೋ, ಅಲ್ಲಿ ಬಿಡಂಗಿಲ್ಲ ಖಾಲಿ ಜಾಗ.
ಆ ಬ ಅಲ್ಲ, ಅವ್ರ ಜಾಣತನ, ರೈತನ ಜಾಣತನ. ಈಗ ನಮ್ಮ ತಮ್ಮನ ಜಾಣತನ ಅಲ್ಲ, ಅವಂದಲ್ಲ ಈ ಪ್ಲಾಟ್. ಈಗ ಅವನು ಬಂದ, ನಾನು ಬಿಟ್ಟೆ, ಬಳಸ್ಕೊಂಬಕ್ಕೆ ಅನುಕೂಲ ಮಾಡಿಕೊಟ್ಟ.
ಹ್ಮ್ ಹ್ಮ್
ಇಲ್ಲಿ ನಾನು ಆಟ ಆಡಿದ್ದೀನಿ. ಇವಾಗ ಅವನು ಬಂದ, ಬಿಟ್ಟಿನಿ, ಒಂದು ಸೃಷ್ಟಿ ಆತಲ್ಲ.
ಹ್ಮ್
ಈಗ ನಡವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿ ಒಂದೇ ಇರತಲು ಕುಲಗೋತ್ರ ಎತ್ತಣದು ಸರ್ವಜ್ಞ ಅಂತೀವಿ.
ಹ್ಮ್
ನಮ್ಮ ನಮ್ಮ ಸ್ವತಂತ್ರತೆಗೆ ಭಾಗ ಆಗಿದ್ದೀವಿ ಅಷ್ಟೇ. ಆದರೆ ನಿರಂತರವಾಗಿ ನಾವೇನೇನು ಗೂಟ ಬಡ್ಕೊಂಡು ಇರಲ್ಲಲ್ಲಪ್ಪ. ಆ ಬರೀ ಒಬ್ರಿಗೊಬ್ರು ವೈರತ್ವ ಸಾಧಿಸೋದ್ಕಿಂತ ನನಗೆ ಭೂಮಿ ಇಲ್ಲ ಅಂತ ಇವನು ಭೂಮಿ ಬಳಸ್ಕೋಬೋದಲ್ಲ ಅನ್ನೋ ಮನೋಭಾವ ಬಂತು.
ಕರೆಕ್ಟ್, ನಿಜ.
ಈ ಭೂಮಿ ಬಳಸ್ಕೊಂಡೆ.
ಎಷ್ಟು ಎಕರೆ ಸರ್ ಇದು?
ಇದು ಮೂರು ಕಾಲು ಎಕರೆ, ಮೂರು ಕಾಲು ಎಕರೆಗೆ ಅಲ್ಲಿ ಒಂದು ಕೃಷಿ ಹೊಂಡ ಮಾಡಿದ್ದೀನಿ.
ಮೂರು ಕಾಲು ಎಕರೆ.
ಬರ್ಬೇಕಾದ್ರೆ ಹಾದಿಯಲ್ಲಿ ನೋಡಿದಿರಿ. ಆಮೇಲೆ ಇಲ್ಲಿ ಬಯೋಡೈವರ್ಸಿಟಿ, ಇಲ್ಲಿ ಸೀತಾಫಲ ಕಾಣ್ತಾ ಇದೆ, ಇಲ್ಲಿ ಬೇಲ ಕಾಣ್ತಾ ಇದೆ, ಅಲ್ಲಿ ನೇರ್ಲೆ ಕಾಣ್ತಾ ಇದೆ, ಆ ಕಡೆ ಬೇಲ ಬಾಡ್ಬರಿಕ್ ಚೆರಿ ನೋಡೇ ಬಂದ್ರಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅಲ್ಲೆಲ್ಲ ಕರಿಬೇವಿನ ಗಿಡಗಳು ಕಾಣ್ತಾ ಇದ್ದಾವೆ.
ಹ್ಮ್.
ಆಮೇಲೆ ತೆಂಗಿನ ಗಿಡಗಳು ಈಗ ಅವನೊಂದು ಸ್ವಲ್ಪ ಹಾಕಿದ್ದಾನೆ ಹಾಕಿದ್ದಾನೆ ಈ ರೀತಿ. ಆಮೇಲೆ ನುಗ್ಗೆ ಇದೆ ಇಲ್ಲಿ, ಆಮೇಲೆ ಸೀತಾಫಲ ಇದೆ, ಪ್ರೋನಿಂಗ್ ಆಗಿದೆ ಈಗ.
ಹ್ಮ್. ಹ್ಮ್.
ಆಮೇಲೆ ಮಾವಿದೆ, ಕಿರುನೆಲ್ಲಿ ಇದೆ, ಸೀತಾಫಲ ಇದೆ, ಆಮೇಲೆ ಇಲ್ಲಿ ಲಕ್ಷ್ಮಣ ಫಲ ಇದೆ.
ಹ್ಮ್. ಹ್ಮ್. ಹ್ಮ್.